Sangar ini <susurra> 휴대용 지 evolution essions wishes ಇವತ್ತು ಭಾನುವಾರ ವಿಶೇಷವಾದಂತಹ ದಿನ ಇವತ್ತು ನಮ್ಮ ತಾಲೂಕಿನ ತಾಲೂಕಿನವರೇ ಆದಂತ ನಮ್ಮ ಶ್ರೀ ಅಂಜು ಬಾಸ್ ಅವರು ಅವರ ಹೆಸರು ಅಂಜು ಬಾಸ್ ಅಂತ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಫೇಮಸ್ ಆಗಿಬಿಟ್ಟಿದೆ ಆಂಜನೇಯ ಅಂತ ಆಮೇಲೆ ಗೊತ್ತಾಯ್ತು ನಮ್ಗೆ ಅವರ ಹೆಸರು ಅದಕ್ಕೆ ಮೊದಲು ಬರೀ ಅಂಜು ಬಾಸ್ ಅಂತಾನೆ ಗೊತ್ತಿತ್ತು ಇವತ್ತು ಏನು ಈ ಗೃಹ ಪ್ರವೇಶ ಮಾಡ್ತಾ ಇದ್ದಾರೋ ಅದಕ್ಕೆ ಎಲ್ಲರೂ ಕೂಡ ಆಗಮಿಸಿ ಅವರಿಗೆ ಒಂದು ಆಶೀರ್ವಾದವನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಒಂದು ನಮ್ಮನ್ನು ಆಹ್ವಾನಿಸಿದ್ದ ಮೇರೆಗೆ ನಾವು ಆಗಮಿಸಿ ಇವತ್ತು ಸಂತೋಷವಾಗಿ ಅವರ ಗೃಹ ಗೃಹ ಪ್ರವೇಶದಲ್ಲಿ ಭಾಗವಹಿಸಿ ಮುಂದಕ್ಕೆ ಅವರ ಭವಿಷ್ಯ ಕೂಡ ಉಜ್ವಲವಾಗಿರಲಿ ಎಂದು ಹಾರೈಸ್ತಾ ನನ್ನ ಎರಡು ಮಾತನ್ನು ಕೊಡಿಸ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಇವತ್ತು ನೂತನ ಗ್ರೂಪ್ ವಶಕ್ಕೆ ನಮ್ಮ ತಾಲೂಕಿನ ಜನತೆ ಸಬ್ಬು ಎಲ್ಲರೂ ಬಂದು ನಮ್ಮ ಅಂಜು ಬಾಶವರ ಗ್ರೂಪ್ ಹೊಸ ಮನೆ ಗ್ರೂಪ್ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಇಲ್ಲಿನ ಊಟ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಹೋಗ್ಬೇಕಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ ಅದೇ ರೀತಿ ನಮ್ಮ ಅಂಜು ಬಾಸ್ ಅವರು ತಾಲೂಕಿನಲ್ಲ ಎಲ್ಲ ಸಮಾಜ ಸೇವೆ ಒಳ್ಳೆಯ ಕೆಲಸ ಊಟಲ್ಲಿ ಮಾಡ್ಕೊಂಡು ಬರ್ತಾಯಿದ್ದಾರೆ ಎಲ್ರಿಗೂ ಅವರು ಅಂದರೆ ಬಹಳ ಇಷ್ಟ ಆಗುತ್ತೆ ಖುಷಿ ಬರ್ತಾರೆ ತಾಲೂಕಿನಲ್ಲಿ ಅಂಜು ಬಾಸ್ ಅಂದರೆ ಒಂದು ಗ್ರೇಟ್ ಅವರು ಏನು ಮಾಡಿದ್ರೂ ಒಂದು ಸ್ಪೆಷಲಾಗಿರುತ್ತೆ ಯಾವುದೇ ಬಡ ಮಕ್ಕರಿಗಾಗಲಿ ಬಡ ಮಕ್ಕಳಿಗಾಗಲಿ ಒಂದು ಎಜುಕೇಷನ್ ಆಗಲಿ ಒಂದು ಆರೋಗ್ಯಕ್ಕಾಗಲಿ ಯಾವುದೇ ಒಂದು ಇದ್ರೂ ನಾನು ಇದ್ದೀನಿ ನನ್ನ ಕೈಯಲ್ಲಿ ಆದಷ್ಟು ಮಾಡ್ತೀನಿ ಅಂತೇಳಿ ಎಲ್ಲ ತಾಲೂಕಿನಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಸ್ವಲ್ಪ ಬ್ಯುಸಿಯಲ್ಲಿದ್ದರು ಈ ಮನೆ ಇದರಲ್ಲಿ ಇವಾಗ ಬಂದಿದ್ದಾರೆ ತಿಳಿ ಕಂಟಿನ್ಯೂ ಮಾಡ್ತಾರೆ ಎಲ್ಲರ ಜನಲ್ಲೇ ಜೊ ಜೊತೆಯಲ್ಲಿರ್ತಾರೆ ಅವ್ರು ಯಾವಾಗಲೂ ಸದಾ ಹಿಂಗೆ ಮಾಡ್ತಾರೆ ಅವರು ಇನ್ನೂ ಚೆನ್ನಾಗಿರಲಿ ಆಯುಸ್ಸು ಐಶ್ವರ್ಯ ದೇವರು ಆಶೀರ್ವಾದ ಕೊಟ್ಟು ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಲೆ ಅಂತೇಳಿ ನಾನು ಇಷ್ಟಪಡ್ತೀನಿ ನಾನು